ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.
ಇವತ್ತು ನಮ್ಮ ಸಚಿವಾಲಯದ ಸ್ನೇಹಿತರು ಲಕ್ಷ್ಮಣ್ಗೆ ಭಾಳ ಆತ್ಮೀಯರಾದಂಥ ನಮ್ಮೆಲ್ಲ ಸ್ನೇಹ ಬಳಗದೊಂದಿಗೆ ನಾವಿಲ್ಲಿ ಬಂದಿದ್ವಿ. ಲಕ್ಷ್ಮಣ ಒಬ್ಬ ಸ್ನೇಹಜೀವಿ ಅನ್ನೋದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಮತ್ತು ಎಲ್ಲ ಕ್ಷೇತ್ರದಲ್ಲಿ ಅವರ ಸ್ನೇಹ ಬಳಗ ಎಲ್ಲ ಕಡೆ ಇದೆ. ಅದು ರಾಜಕಾರಣಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಸಂಘಟನೆಗಳಾಗಿರ್ಬೋದು, ಇನ್ನಿತರ ಎಲ್ಲ ಕ್ಷೇತ್ರಗಳಲ್ಲಿ. ಮತ್ತು ವಿಶೇಷವಾಗಿ ಅವ್ರು ಮಾಡ್ತಕ್ಕಂಥ ಸೋಷಿಯಲ್ ವರ್ಕ್ ಏನಿದೆ, ಸಮಾಜದ ಪರವಾಗಿ ಇರ್ತಕ್ಕಂಥ ಕಾಳಜಿ ಕಳಕಳಿ ಏನಿದೆ, ಅದು ನಮ್ಮನ್ನು ಇಲ್ಲಿ ಎಳೆದು ತಂದಿದೆ ಅಂತಕ್ಕಂಥದ್ದು ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಅಷ್ಟು ಒಂದು ಒಳ್ಳೆಯ ಸ್ನೇಹಜೀವಿ ಅವರಾಗಿದ್ದಾರೆ. ಎಲ್ಲರ ಜೊತೆಯಲ್ಲಿ ಸ್ನೇಹ ಬಾಂಧವ್ಯದಿಂದ ನಡ್ಕೊಳ್ತಾರೆ. ಇವತ್ತು ನಮ್ಗೆ ಭಾಳ ಖುಷಿ ಇದೆ. ಇವತ್ತು ಅವ್ರದ್ದು ನಲ್ವತ್ತನೇ ಜನ್ಮ ದಿನಾಚರಣೆಗೆ ನಾವು ಕೂಡ ಇಲ್ಲಿ ಬಂದು ಭಾಗಿಯಾಗಿದ್ದೀವಿ ಅಂತಕ್ಕಂಥದ್ದು. ಅವರಿಗೆ ಮುಂದಿನ ದಿನಗಳಲ್ಲಿ ಅವರಿಗೆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಅಂತಸ್ತು ಎಲ್ಲವನ್ನು ಕರುಣಿಸಲಿ, ಅವ್ರಿಗೆ ಕಾಪಾಡಲಿ ಅಂತಕ್ಕಂಥ ಹೇಳ್ತಾ, ಮತ್ತು ಅವರು ಜನಪರವಾದಂಥ ಕಾಳಜಿ ಕಳ್ ಕಳಕಳಿ ಚಿಂತೆ ಮತ್ತು ಇರ್ತಕ್ಕಂಥ ಅವ್ರ ಕೆಲಸ ಕಾರ್ಯಗಳು ಹಾಗೆ ಮುಂದುವರಿಯಲಿ ಅಂತಕ್ಕಂಥ ಹೇಳ್ತಾ, ಇವತ್ತು ನಮ್ಮ ಇಡೀ ಸಚಿವಾಲಯದ ನಮ್ಮ ಸ್ನೇಹ ಬಳಗದೊಂದಿಗೆ ಅವರ ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದೀವಿ.
ಸರ್, ಬೆಳಗ್ಗೆಯಿಂದಲೇ ಅವರ ಅಭಿಮಾನಿಗಳು ಒಂದು ಅನಾಥಾಶ್ರಮಕ್ಕಾಗಲಿ ಮತ್ತು ಇನ್ನು ಮತ್ತೊಂದು ಕಾರ್ಯಕ್ರಮ ನಂಬ್ಕೊಂಡು ಬಂದಿದ್ದಾರೆ.
ಅವರಿಗೆ ಹ್ಞೂ ಎಸ್ ಇಲ್ಲ, ಅದು ಪ್ರತಿ ವರ್ಷದ ಇರ್ತಕ್ಕಂಥದ್ದು.
ಅದ್ರ ಬಗ್ಗೆ ನೀವು
ಅವರು ಕ ಅವ್ರದ್ದು ಜನ್ಮಾಚರಣೆ ಅಂದರೆ ಕೇವಲ ಅದು ಇಲ್ಲಿರ್ತಕ್ಕಂಥ ಸ್ನೇಹಿತರಿಗೆ ಒಂದು ಊಟ ಉಪಚಾರಗಳಷ್ಟೇ ಅಲ್ಲದೆ ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಾರೆ ಅವರು. ಅನಾಥಾಶ್ರಮಗಳಲ್ಲಿ ಅನ್ನದಾನ ಮಾಡೋದಾಗಿರ್ಬೋದು, ಬೇರೆ ಬೇರೆ ಇನ್ನಿದು ಬೇರೆ ವಿಚಾರಗಳಲ್ಲೂ ಸಹ ಅವ್ರು ಯಾವತ್ತೂ ನಮ್ಮ ಕಡು ಬಡವ ಜನಗಳಾಗಿರ್ಬೋದು, ಈ ಸಮಾಜದ ಕಟ್ಟ ಕಡೆ ವ್ಯಕ್ತಿಗಳಿಗಾಗಿರ್ಬೋದು, ಮತ್ತು ಇಲ್ಲಿ ಯಾರು ದುರ್ಬ ದುರ್ಬಲರಿದ್ದಾರೆ ಅವ್ರ ಪರವಾಗಿ ನಿಲ್ತಕ್ಕಂಥ ಕೆಲಸ ಅವರು ಸದಾ ಮಾಡ್ತಾ ಬಂದಿದ್ದಾರೆ. ಅವ್ರ ಕಾರ್ಯ ಹೀಗೆ ಮುಂದುವರಿಲಿ, ನಾವು ಯಾವತ್ತೂ ಅವ್ರ ಜೊತೆಯಲ್ಲಿ ಇದ್ದೀವಿ ಅಂತ ಹೇಳ್ತಾ ಅವ್ರ ಸ ಅವರಿಗೆ ಅನಂತನಂತ ಶುಭಾಶಯಗಳನ್ನು ಹೇಳ್ತಾ ನಾನು ನನ್ನ ಹೆಸರು ರಮೇಶ್ ಸಂಘ ಅಂತ, ನಾನು ಸಚಿವಾಲಯ ನೌಕರ ಸಂಘದ ಅಧ್ಯಕ್ಷ.
ಸರ್, ತಮ್ಮ ಹೆಸರು ಸರ್?
ಬ್ರದರೇ, ಸೊ ಡೆಫಿನೆಟ್ಲಿ ತುಂಬ ಖುಷಿ ಆಗ್ತಿದೆ ಇವತ್ತಿನ ಅವ್ರದ್ದು ಹುಟ್ಟಿದಬ್ಬ. ಅವರು ಈ ತಂದ ಅಜ್ಜು ಅದ್ದೂರಿಯಾದಂಥ ಬರ್ತ್ಡೇ ಪಾರ್ಟಿ ಮಾಡಿದ್ದಾರೆ. ಎಲ್ಲ ಅಭಿಮಾನಿಗಳೆಲ್ಲ ಪ್ರೀತಿಯಿಂದ ಬಂದಿರೋದು ನೋಡಿ. ಹೌಸ್ ಕಟ್ಟು ಬೆಂಗಳೂರಲ್ಲಿ ಇದ್ದರೂ ಕೂಡ ಹತ್ರದಿಂದ ಎಲ್ಲ ದೂರದಿಂದ ಬಂದರೆ, ಮಳೆ ಬಂದಿದೆ ಆದರೂ ಕೂಡ ಬಂದಿದ್ದಾರೆ. ದಯವಿಟ್ಟು ಒನ್ಸ್ ಅಗೇನ್ ನಮ್ಮ ದೇವರು ಆಯುಷ್ ಆರೋಗ್ಯ ಕಾಪಾಡಲಿ, ನಮ್ಮಣ್ಣನ ಚೆನ್ನಾಗಿ ಇಟ್ಕೊಳ್ಳಿ ದೇವರು.
ಸರಿ
ಈ ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿರೋಂಥ ಸ್ನೇಹ ಬಳಗ, ಸಾಹುಕಾರ ಇರ್ಬೋದು, ಬಡವ್ರು ಇರ್ಬೋದು, ದೊಡ್ಡವ್ರು ಇರ್ಬೋದು, ಚಿಕ್ಕವ್ರು ಇರ್ಬೋದು, ಎಲ್ಲ ವಿಶ್ವಾಸದಲ್ಲಿ ಬಂದಿದ್ದಾರೆ. ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳು ತಿಳಿಸ್ತೀನಿ. ಇದೇ ರೀತಿ ನೂರು ಕಾಲ ನನಗೆ ಬಂದು ಆಶೀರ್ವಾದ ಹರಿಸ್ಬೇಕಂತ ಎಲ್ಲನಲ್ಲೂ ಬೇಡ್ಕೊಂತೀನಿ. ದೇವ್ರ ಒಳ್ಳೇದು ಎಲ್ಲರಿಗೂ.
ಸರ್, ನಿಮ್ಮ ಅಭಿಮಾನಿಗಳು
ಸರ್, ಮುಂಬರುವ ಸ್ಥಳೀಯ ಮಟ್ಟದ ಚುನಾವಣೆ ಇದೆ, ಬಿ ಬಿ ಎಂ ಪಿ ಚುನಾವಣೆ, ನೀವು ಏನಾದ್ರು ಮುಂದಿನ ಅಭ್ಯರ್ಥಿ ಆಗುವ ಅಂತ?
ಏನು ಬೇಡ ಮುಂದೆ.
ನೋಡೋಣ, ಅವಕಾಶಗಳು ಭಗವಂತ ಹಿಂಗೆ ಸ್ನೇಹ ಬಳಗ ಎಲ್ಲ ಸಪೋರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಮುಂದೆ.
ಯಾವ ಕ್ಷೇತ್ರದಿಂದ ನೀವು ಸ್ಫುರಿಸುವಂತ
ಅದು ಇನ್ನೂ ಡಿಸೈಡ್ ಮಾಡಿಲ್ಲ ಸರ್, ನೋಡೋಣ.
ಸರ್? ಈಗ
ರಾಜಕೀಯ ಸ್ಥಾನಕ್ಕೆ ಬಂದೇ ಬರ್ತಾರೆ, ಬಂದೇ ಬರ್ತಾರೆ, ಬರ್ಬೇಕು ಅವರು.
ಬರ್ತೀವಿ ಬರ್ತೀವಿ ಬ ಖಂಡಿತವಾಗ್ಲೂ ಬರ್ತೀವಿ.
ಬರ್ತಾರೆ, ರಿಪೀಟಿಂಗ್ ನಿಲ್ಸ್ತೀವಿ ಸರ್, ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತಾರೆ.
ಜನಸೇವೆ ಮಾಡೋ ಅಂತ ಆಸೆ ಆಕಾಂಕ್ಷೆಗಳಿದೆ, ಬರ್ತೀವಿ.
ಬೆಳಗ್ಗೆಯಿಂದ ನಿಮ್ಮ ಅಭಿಮಾನಿಗಳು ಒಂದಲ್ಲ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಎಲ್ಲೋ ಅನಾಥಾಶ್ರಮ ಆಗಲಿ, ಮಕ್ಕಳಿಗಾಗಲಿ.
ನಾನು ಯಾರಿಗೂ ದುಡ್ಡು ಕಾಸು ಕೊಟ್ಟು ಹಣಕಾಸು ಕೊಟ್ಟು ಕರೆಸ್ಕೊಂಡಿಲ್ಲ. ಎಲ್ಲ ಅವ್ರವ್ರ ವಿಶ್ವಾಸಕ್ಕೆ ನನ್ನ ಅಭಿಮಾನಕ್ಕೆ ಬಂದು ಆಶೀರ್ವದಿಸ್ತಿದ್ದಾರೆ, ಹರಿಸ್ತಿದ್ದಾರೆ. ಸದಾ ಅವ್ರ ಅಭಿಮಾನಕ್ಕೆ ನಾನು ಚಿರಋಣಿ.
ಸರ್.
ಅಭಿಮಾನಿಗಳ ಬಂದು ರಾಜೇಶಣ್ಣಂಗೆ,
ಸರ್
ಎಲೆಕ್ಷನ್
ರಾಜೇಶ್ ಅವ್ರಿಗೆ ಹುಟ್ಟುಹಬ್ಬ ಆಚರಣೆ
ಅದು ಇದಕ್ಕಿಂತ ಮುಂಚೆ ಸರ್, ಇದಕ್ಕಿನ್ನ ಅವ್ರು ಮುಂಚೆ ಬರೋವರೆಗೂ ಅದು ಪ್ರೀತಿ ವಿಶ್ವಾಸ ಅದು ಉಳಿಸ್ಕೊಂಡವ್ರೆ, ಅದು ಪ್ರೀತಿ ವಿಶ್ವಾಸ ಉಳಿಸ್ಕೊಂಡವ್ರು ಇಷ್ಟು ಜನ ಬಂದವ್ರೆ. ಅವ್ರು ಎಲೆಕ್ಷನ್ಗೆ ನಿಲ್ಸ್ಕೊಂಡ್ರೆ ಇನ್ನು ಅವರು ರಾಜಕೀಯಕ್ಕೆ ಬಂದರೆ ಜನಕ್ಕೆ ಒಳ್ಳೇದು ಮಾಡ್ತಾರೆ, ಖಂಡಿತ ಒಳ್ಳೇದು ಮಾಡ್ತಾರೆ, ಅವರು ಮಾಡೇ
ರಾಜಕೀಯಕ್ಕೆ ಬರ್ಬೇಕು,
ಸರ್ ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
ಮಾಡ್ತಾರೆ.
ಸರ್ ಖಂಡಿತ ಅವರು ಜಡ್ ಪಿ ಅವ್ರು ಬಂದೇ ಬರ್ತಾರೆ. ಮಾಗಡಿ ಕ್ಷೇತ್ರದ ಯಾವುದೋ ಒಂದು ಬಾರಕ್ಕೆ ಜಡ್ ಪಿ ಬಂದೇ ಬರ್ತಾರೆ.
ಅಲ್ಲ, ಯಾವ ಕ್ಷೇತ್ರಕ್ಕೆ ಗ- ಗಡಿ ಹೇಳಿ ಸರ್, ಯಾವ ಕ್ಷೇತ್ರ ಬರ್ತಾರೆ?
ಬಂದು ಮಾಗಡಿ ಮಾಗಡಿಲಿ
ಸರ್, ನಮ್ಮ ಮಾಗಡಿ ಕ್ಷೇತ್ರಕ್ಕೆ ನಾವು ನಿಲ್ಲಿಸ್ತೀವಿ
ನಾಲ್ಕು ವಿಧಾನಸಭೆ, ನಾಲ್ಕು ಜಿಲ್ಲಾ ಪಂಚಾಯತ್ ಕ್ಷೇತ್ರ ಇದೆ ಸರ್.
ಸರ್ ಯಾವ ಕ್ಷೇತ್ರ
ಸರ್, ನಾವು ಆಮೇಲೆ ಹೇಳ್ತೀವಿ ಅದು.
ಯಾವ ಕ್ಷೇತ್ರ ಅಂತ
ಸರ್ ಸರ್ ಸರ್
ಯಾಕಂದ್ರೆ
ಹೇಳಕ್ಕಾಗಲ್ಲ.
ನಾಲ್ಕು ನಾಲ್ಕು ಕ್ಷೇತ್ರಗಳಿದೆ, ನಾಲ್ಕು ಕ್ಷೇತ್ರ ಯಾವ್ದು ಬಿಡ್ತಾರೆ ಅಂತ?
ಸರ್ ಒಂದು ಒಂದ್ ಸೆಕ್
ಇಲ್ಲ, ನಾವು ಯಾವ
ಖಂಡಿತ ಬಾಚನಟ್ಟಿ ಇಲ್ಲ ಮಾಡಬಾಳ್ ಪಂಚಾಯತಿ ಬಂದೇ ಬರ್ತಾರೆ.
ತಂದೆಯವರಾಗ್ಲಿ
ಇಲ್ಲ ಮಾಡ್ಬಾಳ್ ಮಾಡ್ಬಾಳ್ ಮಾಡ್ಬಾಳ್ಗಂತೂ ಮಾಡ್ಬಾಳ್ಗೆ ಪಂಚಾಯತಿಗೆ ನಾವು ಹಂಡ್ರೆಡ್ ಪರ್ಸೆಂಟ್ ನಿಲ್ಲಿಸ್ತೀವಿ ಸರ್.
ಮಾಡಬಾಳ್ ಪಂಚಾಯತಿ ಹಂಡ್ರೆಡ್ ಪರ್ಸೆಂಟ್ ಮಾಡಬಾಳ್ ಜಿಲ್ಲಾ ಪಂಚಾಯತಿಲಿ ಬಂದೇ ಬರ್ತಾರೆ.
ಅವರು ಇದಕ್ಕೆ ಬರೋದ್ಕಿಂತ ಮುಂಚೆನೂ ಅವ್ರೆಲ್ರಿಗೂ ಒಳ್ಳೇದು ಮಾಡ್ತಾವ್ರೆ, ಅವರು ಜನಗಳು ಆ ಜನಗಳ ಸೇವೆ ಮಾಡ್ತಾವ್ರೆ
ಸರಿನಾ? ಜನಗಳ ಸೇವೆ ಮಾಡ್ತಾ ಇದ್ದಾರೆ, ಅದು ಕಂಟಿನ್ಯೂ ಹಂಗೆ ಆಗ್ಲಿ.
ಆಲ್ರೆಡಿ ಮಾಡ್ಬಾರ್ದು ಜಿಲ್ಲಾ ಪಂಚಾಯತಿಲಿ ಸರ್.
ಹೇಳಿ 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 ಹೇಳಿ
ಸರ್. ಹೌದು
ಸರ್, ಅವರಷ್ಟು ಕಷ್ಟ
ಈಗ
ಸರ್, ಅವ್ರಿಗೆ
ಬಿತ್ತಿ ಬಂದಿರೋ ಮನುಷ್ಯ, ಕಷ್ಟ ಬಿತ್ತಿ ಬಂದಿರೋ ಮನುಷ್ಯ.
ಆಲ್ರೆಡಿ ಮಾಡ್ಬಾರ್ದು ಜಿಲ್ಲಾ ಪಂಚಾಯತಿಲಿ ಐದು ಜನ ಆಕಾಂಕ್ಷಿಗಳು, ಪ್ರಬಲ ಆಕಾಂಕ್ಷಿಗಳಿದ್ದಾರೆ. ಅದ್ರ ಬಗ್ಗೆ ಇವ್ರು ಏನಾದ್ರು ಸರ್?
ಇದ್ದಾರೆ. ಅವ್ರಿದ್ರು ಅವ್ರೆಲ್ಲರೂ ಇವರು ಒಂದ್ ಜಾಸ್ತಿ ಇದ್ದಾರೆ. ಯಾಕಂದ್ರೆ ಇವರು ಬಡವರ ಕಷ್ಟ ಸುಖ ಆಲಿಸ್ತಾರೆ.
ಸರ್ ಒಂದು ನಿಮಿಷ, ಅವ್ರಿಗೆ ಯಾರು ಗಾಡ್ ಫಾದರ್ ಅಂತ ಯಾರೋ ಹೇಳಿದ್ರು, ಗಾಡ್ ಫಾದರ್ ಯಾರೂ ಇಲ್ಲ ಸರ್.
ಹಂಗ ಸರ್, ಈಗ ಮಾಡ್ಬಾರ್ದು ಜಿಲ್ಲಾ ಪಂಚಾಯತ್ ಹೇಳಿದ್ರೆ ಮಾಡ್ಬಾರ್ದು ಜಿಲ್ಲಾ ಐದು ಜನ ಆಕಾಂಕ್ಷಿಗಳು.
ಹೌದು ಸರ್, ಏನೋ ಗಾಡ್ ಫಾದರ್ ಅಂತ ಹೇಳಿದ್ರು, ಅವ್ರ ಗಾಡ್ ಫಾದರ್ ಏನಿಲ್ಲ ಸರ್.
ಗೊತ್ತು, ನಮ್ದು ದೇವರೇ, ಇಲ್ಲ ಇಲ್ಲ, ನಮ್ದು ದೇವರೇ, ನಮ್ದು
ಸರ್
ಆದ್ರೂ ಒಂದು ನಿಮಿಷ
ದೇವರೇ.
ಸರ್ ಐದು ಜನ ಐದು ಜನ ಅಲ್ಲ, ಹತ್ತು ಜನ ನಿಂತ್ಕೊಳ್ಳಿ, ನಮ್ಮ ಲಕ್ಷ್ಮಣ್ ಅವ್ರು ಗೆದ್ದೇ ಗೆಲ್ತಾರೆ.
ಸರ್, ಅವರು ಗಾಡ್ ಫಾದರ್
ನಮಗೆಲ್ಲ ಒಳ್ಳೇದಾಗೆ ಆಗುತ್ತದೆ. ನಾವು ಸಹಕಾರ ಮಾಡ್ತೀವಿ.
ಸರ್, ಏನೋ ಗಾಡ್ ಫಾದರ್ ಅಂತ ಹೇಳಿದ್ರು, ಅವರು ಗಾಡ್ ಫಾದರ್ ಏನಿಲ್ಲ, ಸಿಂಗಲ್ ಮ್ಯಾನು. ಅವ್ರು ಹೋರಾಡ್ತಾರೆ, ಅವ್ರಿಗೆ ದೇವ್ರಿನ್ನ
ಅದ್ರ ಮೇಲೆ ಮಾತೇ ಇಲ್ಲ ಸರ್.
ಒಳ್ಳೆ ಆರೋಗ್ಯ ಆಯಸ್ ಕೊಟ್ಟು ರಾಜ್ಯದಲ್ಲಿ ಒಳ್ಳೆ ವೃತ್ತಿ ಪಡೆಯುತ್ತೆ.
ಚೆನ್ನಾಗಿರಿಸ್ತಾರೆ, ಆರೋಗ್ಯ ಆಯಸ್ ಕೊಟ್ಟು ಕಾಪಾಡ್ತಾರೆ ಸರ್. ಅವ್ರಿಗೆ ಈಗಲೇ ಒಳ್ಳೇದು ಮಾಡ್ತಾವ್ರೆ. ಇವಾಗ ನೀವು ಅದಕ್ಕಿಂತ ಮುಂಚೆ ನೀವು ನೋಡ್ತಾ ಇದ್ದೀರಲ್ವ, ಈ ಪ್ರೀತಿ ವಿಶ್ವಾಸ ಅವ್ರಿಗೆ ಒಳ್ಳೇದು ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ.
ಅಲ್ಲ, ಅಧಿಕಾರ ಇಲ್ದಲ್ಲೇ ಜನರಿಗೆ ತುಂಬಾ ಒಳ್ಳೆ ಮಾಡ್ತಾ ಇದ್ದಾರೆ. ಅಧಿಕಾರ ಬಂದ್ಮೇಲೆ ಒಳ್ಳೆ ಮಾಡ್ತಾರೆ ಅನ್ನೋ ನಮ್ಮ ಅಭಿಪ್ರಾಯ ಇದೆ.
ಖಂಡಿತ ನಾವು ಹುಟ್ಟಿದಹಬ್ಬದ ಶುಭಾಶಯಗಳು. ನೂರು ವರ್ಷ ಚಾಮುಂಡೇಶ್ವರ ಚೆನ್ನಾಗಿರಲಿ. ನಾವು ಯಾರು ಇದಕ್ಕೋಸ್ಕರ ರಾಜಕೀಯ ಕರೆಯಲ್ಲ.